ತಮಿಳುನಾಡಿನ ಸತ್ಯಮಂಗಲದ ದಟ್ಟ ಕಾಡಿನಲ್ಲಿ ಅಡಗಿ ಕುಳಿತು ಸರ್ಕಾರ ಹಾಗೂ ಸಮಾಜಕ್ಕೆ ಕಂಟಕನಾಗಿದ್ದವನು ವೀರಪ್ಪನ್. 1952ರಲ್ಲಿ ಜನಿಸಿದ್ದ ಕುಖ್ಯಾತ ದಂತಚೋರ ವೀರಪ್ಪನ್ 2004ರಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಆದರೆ ಬದುಕಿರುವಷ್ಟು ದಿನಗಳು ಆತ ಮಾಡಿದ ಅಪರಾಧಗಳು, ಕೊಲೆಗಳು, ಆಸ್ತಿಪಾಸ್ತಿ ನಷ್ಟಗಳು ಅಸಂಖ್ಯಾತ. dr rajkumar ಅವರನ್ನು ಅಪಹರಿಸಿ ಕರ್ನಾಟಕ ಸರ್ಕಾರಕ್ಕೆ ಕೂಡ ಒಮ್ಮೆ ಮಹಾ ತಲೆನೋವಾಗಿದ್ದ ವೀರಪ್ಪನ್. ಇಂಥ ವೀರಪ್ಪನ ಬಗ್ಗೆ ಒಂದು ಅಚ್ಚರಿಯ ಸಂಗತಿ ಇದೀಗ ಬಹಿರಂಗವಾಗಿದೆ. ಅದೇನು ನೋಡಿ. ಕುಖ್ಯಾತ ದಂತಚೋರ ವೀರಪ್ಪನ್ ಆನೆಯ ದಂತವನ್ನು ಹೇಗೆ ತೆಗಿತಾ ಇದ್ದ ಆನೆಯ ದವಡೆಯಿಂದ ಅನ್ನೋ ಬಗ್ಗೆ. ಆ ಮಾಹಿತಿಯನ್ನು ಕೇಳಿದರೆ ಸಾಕು, ನಮಗೆ ಮೈಯಲ್ಲಿ ನಡುಕ ಬರುತ್ತೆ. ಜಿವಿ ಕಬರಿ ಎಂಬ ಪೊಲೀಸ್ ಠಾಣೆಯ ಅಧಿಕಾರಿಯವರೇ ಸ್ವತಃ ಈ ಬಗ್ಗೆ ಮಾಹಿತಿ ನೀಡಿದ್ದು ಅದೀಗ ವೈರಲ್ ಆಗಿದೆ. ಸ್ವತಃ ವೀರಪ್ಪನ್ ಈ ಬಗ್ಗೆ ಅವರ ಬಳಿ ಹೇಳಿಕೊಂಡಿದ್ದನಂತೆ. ಆ ಪ್ರಕಾರ ಆನೆಗಳನ್ನು ದಂತ ಕದಿಯುವ ಕಾರಣಕ್ಕೆ ಕೊಂದ ಬಳಿಕ ವೀರಪ್ಪನ್ ಅದರ ದಂತವನ್ನು ಗರಗಸದಿಂದ ಕತ್ತರಿಸಲು ಶುರು ಮಾಡಿದರೆ ಆಗ ಅರ್ಧ ದಂತ ಅದರ ಮುಖದಲ್ಲೇ ಉಳಿದು ಬಿಡುತ್ತಿತ್ತು. ಆಗ ಅರ್ಧ ದಂತ ಆತನಿಗೆ ನಷ್ಟ ಆಗಿಬಿಡುತ್ತಿತ್ತು. ಹೀಗಾಗಿ ಸ್ವತಃ ವೀರಪ್ಪನ್ ಆ ಬಗ್ಗೆ ತಾನೇ ಹೊಸ ಆವಿಷ್ಕಾರ ಮಾಡಿದ್ದನಂತೆ. ಆನೆಯನ್ನು ಕೊಂದ ಬಳಿಕ ಆನೆಯ ಬಾಯಲ್ಲಿ ಸುಣ್ಣದ ಕಲ್ಲನ್ನು ತುರುಕುತ್ತಿದ್ದ. ಸುಣ್ಣದ ಕಲ್ಲಿನ ಪ್ರಭಾವಕ್ಕೆ ಒಳಗಾಗಿ ಆನೆಯ ದವಡೆ ಪೂರ್ತಿಯಾಗಿ ಸುಟ್ಟು ಮೃದುವಾಗುತ್ತಿತ್ತು. ಆದರೆ ಚರ್ಮ ಮಾತ್ರ ಒಂದು ರೀತಿಯಲ್ಲಿ ಸುಡುತ್ತಿತ್ತೇ ಹೊರತು ದಂತಕ್ಕೆ ಏನೂ ಆಗುತ್ತಿರಲಿಲ್ಲ. ಅದಾದ ಬಳಿಕ ಸುಮಾರು 2 ಗಂಟೆಯ ಬಳಿಕ ದಂತವನ್ನು ಹಿಡಿದು ಜೋರಾಗಿ ಎಳೆದರೆ ದಂತ ಪೂರ್ತಿಯಾಗಿ ಒಮ್ಮೆಲೆ ಬರುತ್ತಿತ್ತಂತೆ. ಹೀಗಾಗಿ ಆರಾಮವಾಗಿ ಆನೆಯ ಪೂರ್ತಿ ದಂತವನ್ನು ತೆಗೆದುಕೊಂಡು ಮಾರುತ್ತಿದ್ದ. ಅದರಿಂದ ಕೋಟಿಗಟ್ಟಲೆ ಹಣ ಸಂಪಾದಿಸುತ್ತಿದ್ದ. ವೀರಪ್ಪನ್ ತಾನು ಮಾಡುತ್ತಿದ್ದ ಕೆಟ್ಟ ಕೆಲಸಕ್ಕೆ ಕೂಡ ಒಬ್ಬ ಗುರುಗಳನ್ನು ಆರಾಧಿಸುತ್ತಾ ಪ್ರೇರಣೆ ಪಡೆದಿದ್ದ ಎನ್ನಲಾಗಿದೆ. ವೀರಪ್ಪನ್ಗೆ ಕೂಡ ಗುರುಗಳು ಇದ್ರು ಅಂದ್ರೆ ಯಾರೂ ಕೂಡ ನಂಬಲಿಕ್ಕೆ ಅಸಾಧ್ಯ. ತಮಿಳುನಾಡಿನ ಮೆಟ್ಟೂರು ಡ್ಯಾಂಗೆ ಹತ್ತಿರ ಇರುವಂಥ ಮೆಚೂರಿ ಗ್ರಾಮದಲ್ಲಿ ಅಯ್ಯನ್ ದೊರೈ ಅಲಿಯಾಸ್ ಮಾಂಬಟ್ಟಿಯಾನ್ ಅನ್ನೋ ವ್ಯಕ್ತಿಯೊಬ್ಬನಿದ್ದ. ಈತನೇ ವೀರಪ್ಪನ್ಗೆ ಬಹಳಷ್ಟು ಸ್ಫೂರ್ತಿಯಾಗಿದ್ದನಂತೆ.